ಇವತ್ತಿನ ದಿನ ನಾವು ಇಡೀ ದೇಶಾದ್ಯಂತ ಕಾರ್ಮಿಕ ವಿರೋಧಿ ನೀತಿಯನ್ನ ಖಂಡಿಸಿ ದೇಶಾದ್ಯಂತ ಎಲ್ಲಾ ಕಾರ್ಮಿಕ ಸಂಘಟನೆಗಳು ಒಟ್ಟುಗೂಡಿಸಿ ಒಂದು ಜಂಟಿ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಅದರಲ್ಲಿ ನಮ್ಮ ಎಐಟಿಸಿ ಸಂಘಟನೆಯಿಂದ ಅಂಗನವಾಡಿ ಕಾರ್ಯಕರ್ತರ ಮತ್ತು ಸಹಾಯಕಿಯರ ಫೆಡರೇಷನ್ ಎಐಟಿಸಿ ಶಿರಾ ತಾಲೂಕು ಈ ಒಂದು ಸಂಘಟನೆಯಿಂದ ನಾವು ಕೂಡ ಈ ಒಂದು ದಿನ ಸಾರ್ವತ್ರಿಕ ಮುಷ್ಕರವನ್ನು ಹಮ್ಮಿಕೊಂಡಿದೀವಿ. ಈ ಒಂದು ಮುಷ್ಕರ ಮಾಡ್ತಕ್ಕಂತ ಉದ್ದೇಶ ಏನಪ್ಪಾ ಅಂತಂದ್ರೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸೇರಿ ಈಗ ನಮಗೆ ಯಾವುದೇ ತರದ ಸಂಘಟನೆಗಳನ್ನ, ಯೂನಿಯನ್ಗಳನ್ನ ಮಾಡದಂತೆ ಅದರ ವಿರುದ್ಧವಾಗಿ ಕಾರ್ಮಿಕ ನೀತಿಯನ್ನ ಹೊರಡಿಸ್ತಾ ಇದೆ. ಯಾಕಂದ್ರೆ ನಮ್ಮ ಸಮಸ್ಯೆಗಳು ನಾವು ಬಗೆಹರಿಸ್ಕೋಬೇಕು ಅಂತಂದ್ರೆ ನಾವು ಸಂಘಟನೆಗಳನ್ನ ಕಟ್ಬೇಕು, ಹೋರಾಟ ಮಾಡ್ಕೋಬೇಕು, ನಮ್ಮ ಹಕ್ಕುಗಳನ್ನ ಕೇಳ್ಬೇಕು, ನಾವು ಬಗೆಹರಿಸ್ಕೋಬೇಕು. ಆದ್ರೆ ಈಗ ಅದಕ್ಕೆ ಯಾವುದೇ ತರದ ಅವಕಾಶ ಕೊಡಲ್ಲ ಅಂತ ಹೇಳ್ತಿದ್ದಾರೆ. ಅದರ ವಿರುದ್ಧವಾಗಿ ನಾವು ಇವತ್ತಿನ ದಿನ ಹೋರಾಟ ಇಟ್ಕೊಂಡಿದೀವಿ. ಹಾಗೂ ಎಲ್ಲಾ ಕಾರ್ಮಿಕ ಇಲಾಖೆಗಳಲ್ಲಿ, ಕಾರ್ಮಿಕ ಇಲಾಖೆಗಳಲ್ಲಿ 8 ಗಂಟೆ ಇರ್ತಕ್ಕಂತ ಕೆಲಸದ ಅವಧಿಯನ್ನ 12 ಗಂಟೆಗೆ ಹೆಚ್ಚಿಸ್ತಾ ಇದ್ದಾರೆ. ಇದು ತುಂಬಾ ತುಂಬಾ ಅನ್ಯಾಯವಾದ ಒಂದು ಕಾನೂನು. ಯಾಕಂದ್ರೆ 8 ಗಂಟೆ ಕೆಲಸ ಮಾಡಿ ನಾವು ಸುಸ್ತಾಗಿ ಮನೆಗೆ ಹೋಗ್ತಕ್ಕಂತ ಎಷ್ಟೋ ಜನ ಕಾರ್ಮಿಕರು ಅನಾರೋಗ್ಯದಿಂದ ಬಳಲ್ತಿದ್ದಾರೆ. ಅದರಲ್ಲೂ ಕೂಡ ಈಗ 12 ಗಂಟೆ ಅವಧಿಯನ್ನ ಮಾಡಿದಾಗ ತುಂಬಾ ಸಮಸ್ಯೆಗಳು ಉದ್ಭವ ಆಗ್ತವೆ, ಅವರ ಆರೋಗ್ಯದಲ್ಲಿ ತುಂಬಾ ದುಷ್ಪರಿಣಾಮಗಳು ಬೀರ್ತವೆ. ಮತ್ತೆ ಇದು ಯಾರ ಪರವಾಗಿ ಮಾಡ್ತಕ್ಕಂತ ಕಾನೂನಪ್ಪ ಅಂದ್ರೆ ಕಾರ್ಪೊರೇಟ್ಗಳ ಪರವಾಗಿ, ಬಂಡವಾಳಗಳ ಶಾಹಿಗಳ ಪರವಾಗಿ ಈ ಒಂದು ಕಾನೂನುಗಳನ್ನ ಕೇಂದ್ರ ಸರ್ಕಾರ ತರ್ತಾ ಇದೆ. ಇದು ಯಾವತ್ತಿದ್ರು ಬಂಡವಾಳಶಾಹಿ ಪರವಾಗಿಯೇ ಕೆಲಸ ಮಾಡ್ತಾ ಇದೆ ನಮ್ಮ ಕೇಂದ್ರ ಸರ್ಕಾರ. ಯಾವುದೇ ತರದ ಕಾರ್ಮಿಕರಿಗೆ ಯಾವ ಒಂದು ನಯ ಪೈಸೆ ಕೂಡ ಹೆಚ್ಚಿಗೆ ಮಾಡ್ದಲೆ ಅವ್ರಿಗೆ ಸುಮ್ನೆ ಕಾನೂನುಗಳನ್ನ ಏರ್ತಾ ಏರ್ತಾ ಅವ್ರನ್ನ ಇನ್ನ ಕೆಳಮಟ್ಟಕ್ಕೆ ತಳ್ತಾ ಇದೆ. ಹಾಗೂ ನಮಗೆ ಸುಪ್ರೀಂ ಕೋರ್ಟ್ ತೀರ್ಮಾನದಂತೆ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರನ್ನ ಸಿ ಮತ್ತು ಡಿ ದರ್ಜೆಯ ನೌಕರನಾಗಿ ಪರಿಗಣಿಸಬೇಕು, ಅವ್ರಿಗೆ ಆ ರೀತಿಯ ಒಂದು ಹುದ್ದೆಯನ್ನ ಕೊಡ್ಬೇಕು. ಹಾಗೂ ಸುಪ್ರೀಂ ಕೋರ್ಟ್ ಸೇವೆಗೆ ಹೇಳ್ತ ತೀರ್ಮಾನದಂತೆ ಸೇವೆಗೆ ಸೇರಿದ ಎಲ್ಲಾ ಕಾರ್ಯಕರ್ತೆ ಮತ್ತು ಸಹಾಯಕಿಯರು ನಿವೃತ್ತಿಯಾದಂತವರಿಗೆ ಗ್ರಾಚ್ಯುಟಿಯನ್ನ ಒದಗಿಸಿಕೊಡ್ಬೇಕು ಹಾಗೂ ಅವರಿಗೆ ಕನಿಷ್ಠ 10,000 ಪಿಂಚಣಿಯನ್ನ ಕೊಡ್ಬೇಕು. ಇದು ನಮ್ಮ ಸಂಘಟನೆಯಿಂದ ಮಾಡ್ತಕ್ಕಂತ ಒಂದು ಹೋರಾಟ. ಮತ್ತೆ ಈಗ ಇತ್ತೀಚಿನ ದಿನಗಳಲ್ಲಿ ನಮ್ಮ ಅಂಗನವಾಡಿ ಕೇಂದ್ರಗಳಲ್ಲಿ ಒಂದು ಪೋಷನ್ ಟ್ರ್ಯಾಕರ್ ಅನ್ನೋ ಒಂದು ಸಿಸ್ಟಮ್ ಅನ್ನ ಜಾರಿ ತಂದಿದೆ. ಅದರಲ್ಲಿ ಏನಪ್ಪಾ ಅಂತಂದ್ರೆ, ಮನೆಗೆ ಕೊಡ್ತಕ್ಕಂತ 6 ತಿಂಗಳಿಂದ 3 ವರ್ಷದ ಮಕ್ಕಳಿಗೆ ಮನೆಗೆ ನಾವು ಫುಡ್ ಅನ್ನ ಕೊಡ್ತೀವಿ. ಆ ಫುಡ್ ಕೊಡ್ಬೇಕಾದ್ರೆ ನಾವು ಆ ವ್ಯಕ್ತಿಯ ತಾಯಿ ಅಥವಾ ತಂದೆಯ ಫೋಟೋನ ಕ್ಯಾಪ್ಚರ್ ಮಾಡ್ಬೇಕು. ಆ ಫೋಟೋನ ಕ್ಯಾಪ್ಚರ್ ಮಾಡಕ್ಕೂ ಮುಂಚೆ ನಾವು ಅವರ ಈ ಆಧಾರ್ ಕಾರ್ಡ್ ಇಟ್ಕೊಂಡು eKYC ಮಾಡ್ಬೇಕು. ಇಷ್ಟೆಲ್ಲ ಮಾಡ್ಬೇಕು ಅಂತಂದ್ರೆ ಫೋನ್ ಒಬ್ರ ತಾಗಿರ್ತತೆ, ತಾಯಿ ಮನೆಗಿರ್ತಾಳೆ, ಮಗು ಅಂಗನವಾಡಿಲಿ ಇರುತ್ತೆ. ಇಷ್ಟೆಲ್ಲ ಸಮಸ್ಯೆ ಇರ್ಬೇಕಾದ್ರೆ ನಾವ್ ಯಾವ ರೀತಿ ಈ ಒಂದು ಫೋಟೋ ಕ್ಯಾಪ್ಚರ್ ಮಾಡ್ಬೇಕು, eKYC ಯಾವ ರೀತಿ ಮಾಡ್ಬೇಕು? ನಮಗೆ ಕೊಟ್ಟಿರ್ತಕ್ಕಂತ ಮೊಬೈಲ್ಗಳು ತುಂಬಾ ಕಡಿಮೆ GB ಇರ್ತಕ್ಕಂಥ ಮೊಬೈಲ್ಗಳು ಎಲ್ಲಾ ಕಡೆಯಲ್ಲೂ ಕೂಡ ಆ ಒಂದು ಟವರ್ಗಳ ಸಮಸ್ಯೆ ಇರುತ್ತೆ, ಮತ್ತೆ ರೀಚ್ ಆಗಲ್ಲ, ಆ ರೀಚಬಲ್ ಸಮಸ್ಯೆ ಇರುತ್ತೆ. ಇಂಥ ಸಮಸ್ಯೆಗಳಿದ್ದಾಗ ನಮಗೆ ಎದುರಿಸಿ ಎದುರಿಸಿ ಕೆಲಸ ಮಾಡಿಸ್ತಿದ್ದಾರೆ. ನಮಗೆ ಮಾಡಕ್ ಆಗ್ಲಿಲ್ಲ ಅಂತಂದ್ರೆ ಅವರು ನಮ್ಗೆ ನೋಟಿಸ್ ಕೊಡ್ತೀವಿ, ನಿಮ್ಮ ಗೌರವಧನ ಹಿಡಿತೀವಿ, ಈ ರೀತಿ ಬೆದರಿಕೆ ಹಾಕಿ ನಮ್ಮ ಕಾರ್ಯಕರ್ತರಿಗೆ ತುಂಬಾ ತೊಂದರೆಗಳನ್ನು ಕೊಡ್ತಾ ಇದ್ದಾರೆ. ಇದು ಆಗದ ಕೆಲಸ. ಯಾವುದೇ ಕಾರಣಕ್ಕೂ ಫೋಟೋ ಕ್ಯಾಪ್ಚರ್ ನಾವು ಮಾಡಲ್ಲ ಅನ್ನೋ ಒಂದು ನಿರ್ಧಾರನ ಕೈಗೊಂಡು ಈ ಮುಷ್ಕರದಲ್ಲಿ ಇದೊಂದು ಬೇಡಿಕೆ ನೀಡ್ತಾ ಇದೀವಿ. ಹಿಂದೆ ನಮ್ಮನ್ನ ಆಯ್ಕೆ ಮಾಡ್ಕೊಳ್ಳೋ ಒಂದು ಪ್ರಕ್ರಿಯೆಯಲ್ಲಿ SLC 7ನೇ ತರಗತಿ ಪಾಸು ಫೇಲ್ ಆದಂತ ಎಲ್ಲರೂ ತಗೊಂಡಿದ್ರು. ನಾವು ನಮ್ಮನ್ನ ಕಾಯಮಾತಿ ಮಾಡಿ ಅಂದಾಗ ನಿಮ್ಮಲ್ಲಿರ್ತಕ್ಕಂಥ ವಿದ್ಯಾಭ್ಯಾಸಗಳು, ಅವ್ರ ಇರ್ತಕ್ಕಂಥ ಕ್ವಾಲಿಫಿಕೇಶನ್ ತುಂಬಾ ವ್ಯತ್ಯಾಸಗಳಿದೆ, ನಿಮಗೆ ಮಾಡಕ್ ಬರಲ್ಲ ಅಂತ ಹೇಳಿದ್ರು. ಆದ್ರೆ ಈ ಕೆಲಸನ ಹೇಳ್ಬೇಕಾದ್ರೆ ಆ ವಿದ್ಯಾಭ್ಯಾಸದ ಮಾಹಿತಿ ಅವ್ರಿಗೆ ಗೊತ್ತಿಲ್ವಾ? ನಮಗೆ ಆ ಕೆಲಸ ಮಾಡಕ್ ಆಗುತ್ತೆ ಆಗಲ್ಲ ಅನ್ನೋದು ಒಂದು ಅವ್ರಿಗೆ ಅರಿವಿಲ್ವಾ? ಈಗ ಏನಕ್ಕೆ ನಮಗೆ ಕೆಲಸ ಹೇಳ್ತಿದ್ದಾರೆ? ಕೆಲಸ ಮಾಡಿ ಅಂತಾರೆ, ಇಲ್ಲ ಬಿಟ್ಟೋಗಿ ಅಂತಾರೆ. ಈ ಒಂದು ನಿರ್ಧಾರಕ್ಕೆ ನಮ್ಗೆ ಕೆಲಸಗಳನ್ನ ತಗಂತ ನಮ್ಗೆ ಸಮಸ್ಯೆಗಳನ್ನ ಒಡ್ತಾ ಇದ್ದಾರೆ. ಮತ್ತೆ ನಮ್ಗೆ 11ನೇ ಇಸ್ವಿಲಿ ಇಂದಲೂ ಕೂಡ ನಿವೃತ್ತಿ ಆಗಿರ್ತಕ್ಕಂಥ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಆದ್ರೆ ನಮ್ಮ ರಾಜ್ಯ ಸರ್ಕಾರ ನಮಗೆ ಗ್ರಾಚ್ಯುಟಿಯನ್ನ 23ನೇ ಇಸ್ವಿಲಿ ನಿವೃತ್ತಿಯಾದಂತಹ ಕಾರ್ಯಕರ್ತೆ ಮತ್ತು ಸಹಾಯಕಿಗೆ ಮಾತ್ರ ಕೊಡ್ತಾ ಇದೆ. ಹಿಂದೆ ಕೆಲಸ ಮಾಡಿ ನಿವೃತ್ತಿಯಾಗಿ ಮನೇಲಿರ್ತಕ್ಕಂತ ನಮ್ಮ ಅಕ್ಕ ತಂಗಿಯರ ಅವರ ಪಾಡೇನು, ಅವರ ಒಂದು ದುಸ್ಥಿತಿ ಹೇಳತೀರ್ದು. ಅವ್ರಿಗೆ ಅನಾರೋಗ್ಯದ ಕಾರಣ ಇದು ಸಮಸ್ಯೆ ಇದೆ. ಅವ್ರನ್ನ ನೋಡ್ಕಂಡೆ ಮಕ್ಕಳಾದಂತವ್ರು ಅವ್ರನ್ನ ನೋಡ್ಕೊಂಡಲೆ ಬೀದಿಗೆ ಬಿಟ್ಟಿರೋರಿದ್ದಾರೆ, ಅನಾಥಾಶ್ರಮಕ್ಕೆ ಬಿಟ್ಟವ್ರು ಇದ್ದಾರೆ, ದೇವಸ್ಥಾನಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ನಮ್ಮ ಕಾರ್ಯಕರ್ತರಿದ್ದಾರೆ. ಅಂತವ್ರಿಗೆ ಇದು ತುಂಬಾ ಅನ್ಯಾಯ ಆಗ್ತಿದೆ. ನಮ್ಗೆ 11ನೇ ಇಸ್ವಿಯಿಂದ ನಿವೃತ್ತಿಯಾಗಿ ಎಲ್ಲರಿಗೂ ಕೂಡ ನಮ್ಮ ಗ್ರಾಚ್ಯುಟಿಯನ್ನು ಕೊಡ್ಬೇಕು ಅಂತ ನಾವು ಕೇಳ್ಕೊತಾ ಇದೀವಿ. ಹಾಗೂ ಪಿಂಚಣಿ, ನಿವೃತ್ತಿಯಾಗಿ ಮನೆಗೆ ಹೋದ್ರೆ ನಮ್ಗೆ ನಯಾ ಪೈಸಾ ಇಲ್ಲ. ನಾವು ಜೀವನ ಯಾವ ರೀತಿ ಸಾಗಿಸ್ಬೇಕು? ನಮಗೆ ತಿಂಗಳಿಗೆ 10,000 ಪಿಂಚಣಿ ಬೇಕು. ಮತ್ತು ನಮ್ಗೆ ಕಾರ್ಯಕರ್ತೆಯರನ್ನ ಕಾಯಮತಿಗೊಳಿಸ್ಬೇಕು. ನಮಗೆ ಕನಿಷ್ಠ ವೇತನನ ನಿಗದಿ ಮಾಡ್ಬೇಕು. ಕನಿಷ್ಠ ವೇತನ 26,000 ರೂಪಾಯಿನವರೆಗೂ ನಮಗೆ ಕನಿಷ್ಠ ವೇತನ ಕೊಡ್ಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಕೇಳ್ಕೊಂತ ಇದೀವಿ. ಮತ್ತೆ ನಮಗೆ ಬೇರೆ ಬೇರೆ ಇಲಾಖೆಗಳ ಕೆಲಸನ ಕೊಡಬಾರ್ದು. ನಮ್ಗೆ ಏನಿದ್ರು ಅಂಗನವಾಡಿ ಕೆಲಸ ಮಾತ್ರ ನಮಗೆ ಸೀಮಿತ ಆಗಿರ್ಬೇಕು. ಬೇರೆ ಇಲಾಖೆಗಳ ಕೆಲಸಗಳನ್ನ ಹೊರತುಪಡಿಸಿ ನಮಗೂ ನಮ್ಮ ಮಕ್ಕಳನ್ನ ನೋಡ್ಕೊಳಕ್ಕೆ ಬಿಟ್ರೆ ನಾವು ಯಾವುದೇ ಕಾನ್ವೆಂಟಿಗೂ ಮೀರದಂಗೆ ಮೀರಿಸುವಂತ ಕೆಲಸಗಳನ್ನ ಮಾಡಿ ನಾವು ಅವ್ರಿಗೆ ತೋರಿಸ್ತೀವಿ. ಇವರೇ ಕಾನ್ವೆಂಟ್ಗಳನ್ನ ಹುಟ್ಟಾಕ್ತಾರೆ. ಅದೇ ರಾಜಕೀಯ ವ್ಯಕ್ತಿಗಳು ಅವರೇ ಅವ್ರದೇ ಆದ ಒಂದು ಕಾನ್ವೆಂಟ್ಗಳನ್ನ, ಶಾಲೆಗಳನ್ನ, ಕಾಲೇಜುಗಳನ್ನ ತೆಗಿತಾರೆ. ಅಲ್ಲಿ ಹೋಗ್ತಕ್ಕಂಥವ್ರೆಲ್ಲ ದುಡ್ಡಿರತಕ್ಕಂಥವ್ರೆಲ್ಲರೂ ಅಲ್ಲಿಗೆ ಹೋಗ್ತಾರೆ. ದುಡ್ಡಿಲ್ದಾರೆ ಏನ್ ಮಾಡ್ತಾರೆ, ಅವ್ರು ಹೋಗ್ತಾರಲ್ಲ ಅಂತ ಇವ್ರು ಸಾಲ ಸೂಲ ಮಾಡಿ ಕಾನ್ವೆಂಟ್ಗಳಿಗೆ ಹಾಕ್ತಾರೆ. ಈ ರೀತಿ ಮಾಡ್ತಿರ್ಬೇಕಾದ್ರೆ ನಮ್ಮ ಸರ್ಕಾರಿ ಶಾಲೆಗಳಲ್ಲೂ ಕೂಡ ಮಕ್ಕಳಿಲ್ಲ, ಅಂಗನವಾಡಿಯಲ್ಲಿ ಕೂಡ ಮಕ್ಕಳಿಲ್ಲ. ಈ ರೀತಿಯಾದ ಇನ್ 2-3 ವರ್ಷಗಳಲ್ಲಿ ಎಲ್ಲಾ ಒಂದು ಏನು ಪ್ರಾಥಮಿಕ ಶಾಲೆಗಳನ್ನು ಮುಚ್ಚಬೇಕಾಗುತ್ತೆ, ಅಂಗನವಾಡಿಗಳನ್ನು ಮುಚ್ಚಬೇಕಾಗುತ್ತೆ. ಯಾಕಂದ್ರೆ ನಾಯಿ ಕೊಡೆಗಳಂತೆ ಎದ್ದಿದ್ದಾವೆ ನಮ್ಮ ಇಂಗ್ಲಿಷ್ ವ್ಯಾಮೋಹದ ಕಾನ್ವೆಂಟ್ಗಳು. ಈ ಒಂದು ನೀತಿಯನ್ನ ಖಂಡಿಸಿ ನಾವು ಎಲ್ಲಾ ಮಕ್ಕಳನ್ನು ಕೂಡ ಸರ್ಕಾರಿ ಶಾಲೆಯಲ್ಲೇ ಉಳಿಯುವಂತೆ ಮಾಡ್ಬೇಕು. ಈ ವಿವಿಧ ಯೋಜನೆಗಳ ಕಾರ್ಮಿಕರ ಘನತೆಯುಕ್ತ ಜೀವನ ಮಾಡ್ಬೇಕು ಅಂತಂದ್ರೆ ಅವರಿಗೆ ಕನಿಷ್ಠ ವೇತನವನ್ನ ನಿಗದಿಗೊಳಿಸಲೇಬೇಕು. ಹಾಗೂ ಈಗ ರೈತರ ಒಂದು ವಿರೋಧಿ ಅವರ ಭೂ ಕಬಳಿಕೆ ನೀತಿಯನ್ನ ಜಾರಿಗೆ ತರ್ತಾ ಇದೆ. ಅವರಿಗೆ ಯಾವುದೇ ತರದ ಭೂ ಕಬಳಿಕೆ ವಿರೋಧ ಇರ್ತಕ್ಕಂಥ ನೀತಿಯನ್ನ ಕೈ ಬಿಡಬೇಕು. ಹಿಂದೆ ಇದ್ದಂತ ಕಾರ್ಮಿಕ ಸಂಘಟನೆಗಳ ಒಂದು ಸಂಹಿತೆ ಏನಿದೆ ಅದನ್ನೇ ಸಹ ಜಾರಿಗೆ ತರಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಹೋರಾಟವನ್ನ ಮಾಡ್ತಾ ನಮ್ಮ ಮನವಿಯನ್ನ ನಮ್ಮ ತಹಶೀಲ್ದಾರ್ಗೆ ಸಲ್ಲಿಸ್ತಾ ಇದ್ದೀವಿ.